ಅದು ಆ ಹಿನ್ನೆಲೆ ಫಸ್ಟ್ ಟೈಮು ಹಾಸನ ಬರೋವಾಗ ಕುಣಿಗಲಲ್ಲಿ ಪಟಾಕಿ ಹೊಡೆದ್ಬಿಟ್ಟಿದ್ದು ನನಗೆ, ನಿಮಗೆಲ್ಲ ಗೊತ್ತಿರ್ಬೋದು ಅಂತ ಕಾಣಿಸುತ್ತೆ. ಅವತ್ತು ಡಾಕ್ಟ್ರು ಹೇಳಿದ್ರು, ಇಲ್ಲ ಸ್ವಲ್ಪ ಅದು ಅಲ್ಲಿ ಟೆಸ್ಟ್ ಮಾಡಿಸಿ ಇಲ್ಲಿ ಟೆಸ್ಟ್ ಮಾಡಿಸಿ, ಇದು ನಾನೇನು ಚೆನ್ನಾಗಿ ಕಾಣ್ತೈತಲ್ಲ ಬಿಡು ಅಂತ ಏನು ಪರವಾಗಿಲ್ಲ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಅದು ರೆಟಿನಾನೇ ಅದು ಒಂದು ಸ್ಮಾಲ್ ಹೋಲ್ ಬಿದ್ದುಬಿಟ್ಟಿತ್ತು ಅದು. ಆಮೇಲೆ ಅದು ಮ್ಯಾಂಗ್ಳೂರಲ್ಲಿ ಅದನ್ನು ಐಡೆಂಟಿಫೈ ಮಾಡೋದು. ಆ ಇದರಲ್ಲಿ ತಿರ್ಗಾ ಬೆಂಗಳೂರಿನಲ್ಲಿ ನಟೇಶ್ ಭಾರ್ಗವ್ ಅಂತೇಳಿ ರೆಟಿನಾ ಸ್ಪೆಷಲಿಸ್ಟು ಆಪ್ರೇಟ್ ಮಾಡೋದು. ಅವ್ರು ಹೇಳಿದ್ರು ಈ ಗ್ಯಾಸ್ ಏನೋ ಫಿಲಪ್ ಮಾಡ್ತಾರಂತ, ಅದು ಯಾವುದೋ ನರ್ವು ಅದು ಏನೋ ರಪ್ಚರ್ ಆದರೆ ಅದಕ್ಕೇನು ಬೇರೆ ಏನೋ ಇದು ಟ್ರೀಟ್ಮೆಂಟ್ ಕೊಡೋಕೆ ಬರೋದಿಲ್ಲ, ಅದೇನೋ ಗ್ಯಾಸನ್ನು ಫಿಲಪ್ ಮಾಡ್ತೀನಿ, ಅದೇ ನರ್ವು ಕೂಡಿಸ್ಬೇಕದು ಅಂತ ಏನೋ ಹೇಳ್ತಾರೆ. ನಾನೇನೋ I am not a medical expert. ಅವ್ರು ಹೇಳಿದ್ರು. ಅವ್ರೇನು ಹೇಳ್ತಿದ್ರು ಅಂದರೆ ನೀವು ಎಲ್ಲೂ ಜರ್ನಿ ಮಾಡಬಾರ್ದು, ಏರ್ ಟ್ರಾವೆಲ್ ಅಂತೂ ಮಾಡಲೇಕೂಡ್ದು ಅಪ್ ಟು 40 days ಅಂತ ಹೇಳಿ. ನಂದು ಲಾಸ್ಟ್ ಮಂತ್ ಹಿಂದಿನ ತಿಂಗಳು 23ನೇ ತಾರೀಕು ಆಪ್ರೇಷನ್ ಆಗಿದ್ದು. 23ನೇ ತಾರೀಕಂದರೆ ಈಗ ಲಾಸ್ಟ್ ಮಂತ್ 23ಕ್ಕೆ ಒಂದು ತಿಂಗಳಾಯಿತು. ಅಲ್ಲಿಂದ ಇಲ್ಲಿಗೆ ಒಂದು 7, ಇದೊಂದು 5 ದಿವಸ ಅಂತೇಳಿ 12 ದಿವಸ ಆಯಿತು. ಅಲ್ಲಿಗೆ 40 days complete ಆಯಿತು ಅಂತ ಬಂದೆ. ಇನ್ನೂ ಸ್ವಲ್ಪ ಗ್ಯಾಸ್ ಇದ್ದೇ ಇದೆ ಕಣ್ಣಲ್ಲಿ, ಗೊತ್ತಾಗ್ತದೆ ನನಗೆ ಒಂದು ಬಬಲ್ ಥರ. ಸೊ ಎನಿವೇ ಅದು ಒಂದು ಮೇಜರ್ ರೀಸನ್ನು. ಬೇರೆ ಬೇರೆ ಇರ್ಬೋದು, ಅವೆಲ್ಲ ಏನು ನೀವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಾನು ಹಾಸನಿಗೆ ಉಸ್ತುವಾರಿದು ನಿಮಗೂ ಎಲ್ಲ ಗೊತ್ತಿದೆ. ನನ್ನನ್ನು ರಿಲೀವ್ ಮಾಡಿ ಅಂತ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ, ಅಧ್ಯಕ್ಷರಿಗೂ ಕೂಡ ನಾನು ಪತ್ರನೂ ಕೊಟ್ಟಿದ್ದೆ ಹಿಂದೆನೆ. ಅದೇನೋ ಆಗ್ತಾ ಇಲ್ಲ ತೀರ್ಮಾನ. ಸೊ ಎನಿವೇ ಅವ್ರು ತೀರ್ಮಾನ ಮಾಡಲಿಲ್ಲ ಅಂತೇಳಿ ನಾನಿಲ್ಲಿ ಕರ್ತವ್ಯದಿಂದ ವಿಮುಖ ಆಗಬಾರ್ದು ಅಂತೇಳಿ ಈ ರೀತಿ ಕಾರ್ಡಿಯಾಕ್ ಅರೆಸ್ಟಲ್ಲಿ ಮೀಡಿಯಾದಲ್ಲಿ ನಮ್ಮ ಜಿಲ್ಲೆಗಿಂತ ಬೇರೆ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಇನ್ನೂ ಜಾಸ್ತಿ ಆಗಿದ್ದಾರೆ ಅಂತ ತೋರಿಸ್ತಿದ್ರಿ ಮೀಡಿಯಾದಲ್ಲಿ. ಆದರೆ ಈಗ ಟ್ರ್ಯಾಕ್ಟ್ರು ಬಿದ್ದು ಸತ್ತರೆ ಅದಕ್ಕೂ ಕಾರ್ಡಿಯಾಕ್ ಅರೆಸ್ಟ್ ಅಂತ ತೋರಿಸ್ತೀನಿ. ನೀವಲ್ಲ, ಯಾವುದು ಸೋಷಿಯಲ್ ಮೀಡಿಯಾದಲ್ಲೇನೋ ಬಂದಿದೆ ಅಂತೇಳಿ ನಮ್ಮ ಶಾಸಕರು ಹೇಳ್ತಾ ಇದ್ರು. ಸೊ ನಿಖರವಾದಂತಹ ಕಾರಣ ತಿಳ್ಕೊಂಡು ನೀವು ಪ್ರಸಾರ ಮಾಡೋದ್ರಲ್ಲಿ ನಂದೇನು ಆಕ್ಷೇಪಣೆ ಇಲ್ಲ. ಸತ್ಯ ಏನೇ ಇದ್ರೂ ಕೂಡ ಅದು ಜನರಿಗೆ ಮುಟ್ಟಬೇಕೇ ಹೊರತು ಅಸತ್ಯ ಮುಟ್ಟಿ ಅವರಲ್ಲಿ ಗೊಂದಲ ಆಗಬಾರ್ದು ಅಂತಕ್ಕಂಥದ್ದು ಅಷ್ಟೆ. ಯಾಕೆಂದರೆ ಪ್ಯಾನಿಕ್ ಆಗ್ತದಲ್ಲ. ಮೊದಲು ಈ ಉರ್ದುನಲ್ಲಿ ಒಂದು ಗಾದೆ ಹೇಳ್ತಾರೆ, ಓನ್ ಡರ್ಗಾಯ ಅಂದರೆ ಅವನೇ ಮರ್ಗಾಯ ಅಂತ. ನೀವು ಈ ಡರಾಯಿಸೋ ಕೆಲಸ ಇದು, ಸುಮ್ಮನೆ ಕಾರ್ಡಿಯಾಕ್ ಅರೆಸ್ಟು ಅದು ಇದು ಅಂದರೆ. ಅದಕ್ಕೋಸ್ಕರ ನಿಮ್ಮ ಸಹಕಾರ ಇರಬೇಕಾಗ್ತದೆ. ನಾವು ಕೂಡ ಸರ್ಕಾರ ಬರೀ ಹಾಸನ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಈ ರೀತಿಯ ಆ್ಯಂಟಿ ಕೋವಿಡ್ ವ್ಯಾಕ್ಸಿನೇಷನ್ನಿಂದ ಆಗಿದೆ ಅಂತಕ್ಕಂಥ ಹೆಚ್ಚು ಪ್ರಚಾರ ಏನು ಆಗ್ತಾ ಇದೆ, ಅದಕ್ಕೆ ತೆರೆ ಎಳಿತಕ್ಕಂಥದ್ದಕ್ಕೆ ಈಗಾಗಲೇ ಎಕ್ಸ್ಪರ್ಟ್ಸ್ ಕಮಿಟಿಗಳು ರಿಪೋರ್ಟ್ಸ್ಗಳು ಎಲ್ಲ ಬಂದಿದ್ದಾವೆ. ಮತ್ತು ನೀವು ನಿನ್ನೆನೂ ಕೂಡ TV ಮಾಧ್ಯಮದಲ್ಲಿ ನೀವುಗಳೇ ತೋರಿಸಿದಿರಿ, ಡಾಕ್ಟರ್ CN Manjunath ಅವರು ಹೇಳಿರ್ತಕ್ಕಂಥ ಅಭಿಪ್ರಾಯ ಎಲ್ಲ ನೀವು ಕೂಡ ನೋಡಿದಿರಿ. ರವೀಂದ್ರನಾಥ್ ಅವರೀಗ ಹಾಲಿ ಇರ್ತಕ್ಕಂಥವರು ರವೀಂದ್ರನಾಥ್ ಅವರು ಕೂಡ ಇವತ್ತೂ ಕೂಡ ಪತ್ರಿಕೆಯಲ್ಲಿದೆ, ನಿನ್ನೆನೂ ಕೂಡ ಟಿವಿನಲ್ಲಿ ಹೇಳ್ತಾ ಇದ್ರು. ಸೊ ಈಗೆಲ್ಲ ಇದೆ. ಇವೆಲ್ಲ ರಿಪೋರ್ಟ್ಸ್ಗಳು ಅಂತಿಮ ಆದ ಮೇಲೆ ನಿಖರವಾದಂತಹ ಕಾರಣಗಳನ್ನು ನಾವು ಕೂಡ ಸಾರ್ವಜನಿಕರಿಗೆ ನಿಮ್ಮ ಮೂಲಕ ತಿಳಿಸ್ಬೋದು. ಮತ್ತು ಹೆಚ್ಚಾಗಿ ನಿಖರವಾದಂಥ ಸಾವಿಗೆ ಕಾರಣ ಪತ್ತೆ ಆಗೋದು ಯಾವಾಗ ಅಂದರೆ ಪೋಸ್ಟ್ ಮಾರ್ಟಮ್ ಆದಾಗ ಮಾತ್ರ. ಆದರೆ ನಾವು ಈಗ ಬರ್ತಾರೆ, ನಮ್ದೇನಿಲ್ಲ ಬಿಡ್ರೆ ಹಾರ್ಟ್ ಅಟ್ಯಾಕ್ ಆಯಿತು, ನಮ್ಮದೇನು ತೊಂದರೆ ಇಲ್ಲ, ನಾವು ಮಾಡಿಸೋದಿಲ್ಲ, ಅದಕ್ಕೆ ಪೋಸ್ಟ್ ಮಾರ್ಟಮ್ಗೆ ನಮ್ಗೆ ಸಮಾಧಾನ ಇಲ್ಲ ಅಂತ ಅಂದಾಗ ನಾವು ಅವ್ರ ಭಾವನೆಗಳಿಗೆ ಧಕ್ಕೆ ಮಾಡಿ ಫೋರ್ಸ್ಫುಲ್ಲಾಗಿ ಅವ್ರದ್ದು ಪೋಸ್ಟ್ ಮಾರ್ಟಮ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಂಥ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಬಿಂದು ಮೇಡಮ್ ಅವರು ಹೇಳ್ತಾ ಇದ್ರು, ನಾವು ಅವ್ರನ್ನ ಓರಲ್ ಆಗಿ ಅವರ ಫ್ಯಾಮಿಲಿ ಹಿಸ್ಟ್ರಿ ಮತ್ತು ಅವರು ಇದೊಂದು ಲೈಫ್ ಹ್ಯಾಬಿಟ್ಸ್ ಏನಿತ್ತು ಅವನ್ನೆಲ್ಲ ಕೇಳಿಕೊಂಡು ಅದ್ರ ಮೇಲೆ ಏನೋ ಒಂದು ಒಪಿನಿಯನ್ಗೆ ಬರ್ತೇವೆ, ಅದು ನಿಖರವಾದಂಥ ಒಪಿನಿಯನ್ ಆಗೋದಿಲ್ಲ ಅಂತೇಳಿ ಅವರು ಕೂಡ ಹೇಳ್ತಾ ಇದ್ರು. ಅದೆಲ್ಲ ಸತ್ಯದ ಮಾತು. ಸೊ ಈ ರೀತಿಯಲ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಾವು ಈಗಾಗಲೇ ಮಕ್ಕಳಿಗೆ ತಪಾಸಣೆ ಮಾಡಿಸ್ತಕ್ಕಂಥದ್ದು ಕಡ್ಡಾಯ ಮಾಡಿ ಒಂದು 15 ದಿವಸದಲ್ಲಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರೈಮರಿ ಶಾಲೆಯಿಂದ ಹಿಡಿದು ಹೈಸ್ಕೂಲ್ವರೆಗೆ ಎಲ್ಲ ಮಕ್ಕಳಿಗೂ ಕೂಡ ಕಡ್ಡಾಯವಾಗಿ ತಪಾಸಣೆ ಮಾಡಿಸೋ ಜೊತೆಗೆ ವಿಶೇಷವಾಗಿ ಇದು ಕಾರ್ಡಿಯಾಲಜಿಯವರು ಕೂಡ ಅದನ್ನು ಒಂದು ಸೇರಿಸಿ ಮಾಡೋ ರೀತಿ ಏನಾದರೂ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ವಿ. ಅದನ್ನು ಕೂಡ ಮಾಡಿಸ್ತೇವೆ. ಮತ್ತು ಜನಗಳು ಈಗೆಲ್ಲ ನಮ್ಮಲ್ಲಿ ಲೈಫ್ ಸ್ಪ್ಯಾನು ಕೂಡ ನಮ್ಮಲ್ಲಿ ಜಾಸ್ತಿ ಆಗಿದೆ. ಕಾರಣ ಏನಪ್ಪ ಅಂದರೆ ಜನರು ಕೂಡ ಮುನ್ನೆಚ್ಚರಿಕೆಯಿಂದ ತಪಾಸಣೆಗೆ ಒಳಗಾಗ್ತಾರೆ ವಾಲಂಟಿಯರಾಗಿ. 6 ತಿಂಗಳು ಮಾಡಿಸೋರು ಇರ್ತಾರೆ, ವರ್ಷಕ್ಕೊಮ್ಮೆನೂ ಕೂಡ ಅವರು ಒಂದು ಜನರಲ್ ಚೆಕಪ್ ಅಂತ ಹೇಳಿ ಎಲ್ಲ ಮಾಡಿಸ್ತಾರೆ. ಅಂಥದ್ರಲ್ಲಿ ಇವೆಲ್ಲ ಐಡೆಂಟಿಫೈ ಆಗ್ತವೆ. ಆದಷ್ಟು ಜನರು ವಾರ್ಷಿಕವಾಗಿ ಒಂದು ಒಮ್ಮೊಮ್ಮೆ ಒಂದು ಸಾಮಾನ್ಯವಾದಂತಹ ಮೆಡಿಕಲ್ ಚೆಕಪ್ಗೆ ಅವರು ಒಳಗಾಗ್ತಕ್ಕಂಥದ್ದು ಒಳ್ಳೆಯದಿರುತ್ತೆ ಅಂತಕ್ಕಂಥ ಮಾತನ್ನು ನಾನು ಸಾರ್ವಜನಿಕರಿಗೆ ನಿಮ್ಮ ಮೂಲಕ ಅವರು ಖುದ್ದಾಗಿ ಅವರೇ ಮಾಡಿಸ್ಕೋಬೇಕು. ಆಸ್ಪತ್ರೆಲಾದ್ರು ಮಾಡಿಸ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಈಗೇನು ಎಲ್ಲ ಊರಲ್ಲೂ ತಪಾಸಣೆ ಮಾಡುವಂಥ ಎಕ್ವಿಪ್ಮೆಂಟ್ಗಳು ಎಲ್ಲ ಕಡೆ ಬಂದಿದ್ದಾವೆ. ಆ ಒಂದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತಕ್ಕಂಥದ್ದು. ಮತ್ತು ಹಿಮ್ಸ್ ಹಾಸ್ಪಿಟ್ಲಲ್ಲಿ ಇರ್ಬೋದು, ಮತ್ತು ನಮ್ಮ ಇದರಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇರ್ಬೋದು, ಏನೆಲ್ಲ ಎಕ್ವಿಪ್ಮೆಂಟ್ಗಳು ಬೇಕು, ಮತ್ತು ಆ ಬಿಲ್ಡಿಂಗು ಆದಷ್ಟು ಜಾಗ್ರತೆ ಅದನ್ನು ಪೂರ್ಣ ಮಾಡಿಸಿ ಅದನ್ನು ಕೂಡ ಜನರ ಉಪಯೋಗಕ್ಕೆ ಅದನ್ನು ಸುಸಜ್ಜಿತಗೊಳಿಸಲಿಕ್ಕೆ ಶೀಘ್ರವಾಗಿ ಕ್ರಮವನ್ನು ತೆಗೆದುಕೊಳ್ಳಿ. ಅದರ ಜೊತೆಯಲ್ಲಿ ಮೊದಲೇ ಹೇಳಿದ್ದು ನೀವು ಎಲ್ಲ ಕೇಳಿಸ್ಕೊಂಡಿದ್ದೀರಿ. ಮೊದಲನೇ ಶನಿವಾರ ಪ್ರತಿ ತಿಂಗಳಲ್ಲಿ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಎಲ್ಲ ತಾಲೂಕು ಅಧಿಕಾರಿಗಳನ್ನ ಒಳಗೊಂಡಂತೆ ಕುಂದುಕೊರತೆಗಳನ್ನು ಕೇಳ್ತಕ್ಕಂಥ ಒಂದು ಸಭೆ ಇರ್ತದೆ.
ಮೂರನೇ ಶನಿವಾರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆಯಲ್ಲಿ ಅವರು ಕೂಡ ಒಂದು ಕುಂದುಕೊರತೆಗಳನ್ನು ಕೇಳ್ತಕ್ಕಂಥ ಒಂದು ಸಾರ್ವಜನಿಕ ಕುಂದುಕೊರತೆಗಳನ್ನು ಕೇಳ್ತಕ್ಕಂಥದ್ದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಮತ್ತು ತಮಗೆ ತಿಳಿದ ಹಾಗೆ ಈಗಾಗಲೇ ನಮ್ಮ ಹಾಸನ ಭೌತಿಕತೆ ಇದರಲ್ಲಿ ನಾವು ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೇವೆ.
ದರಖಾಸ್ತು.
ದರಖಾಸ್ತು ಕೋಡಿನಲ್ಲಿ, ಸಾರಿ, ದರಖಾಸ್ತು ಕೋಡಿನಲ್ಲಿದ್ದಾವೆ.
ಎಸ್.
ಅದನ್ನು ನಮ್ಮ ರಾಜ್ಯದಲ್ಲೇ ಮೊದಲನೇ ಸ್ಥಾನದಲ್ಲಿದ್ದಾರೆ. ಆ ರೀತಿಯ ಒಂದು ಹೆಗ್ಗಳಿಕೆಯನ್ನು ಗಳಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಯನ್ನು ಹಿಂದೆನೂ ಸಲ್ಲಿಸ್ತೇನೆ, ಮತ್ತೊಮ್ಮೆ ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತು ಆಮೇಲಿಂದ ಈ ಪೌತಿ ಖಾತೆಯನ್ನು ಕೂಡ ಆಂದೋಲನದಲ್ಲಿ ಕೆಲಸ ಮಾಡಿ ನಮ್ಮ ಅಧಿಕಾರಿಗಳೇ ಅವ್ರ ಮನೆಗಳಿಗೆ ಹೋಗಿ ಅವರ ರೆವಿನ್ಯೂ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಪೌತಿ ಖಾತೆ ಏನಾದರೂ ಆಗದೆ ಇದ್ದಿದ್ದರೆ ಅವನ್ನೆಲ್ಲವನ್ನು ಕೂಡ ಅವರಿಂದ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಪಡೆದು ಅದನ್ನು ಕೂಡ ನಾವು ಸಂಪೂರ್ಣವಾಗಿ ಸುಮಾರು ಒಂದು 20 ಲಕ್ಷ ಅಲ್ಲ 20 ಲಕ್ಷ ಸರ್ವೆ ನಂಬರಲ್ಲಿ 2,78,000 ಸರ್ವೆ ನಂಬರ್ಗಳದ್ದು ಪೌತಿ ಖಾತೆ ಬಾಕಿ ಇದೆ ಅಂತೇಳಿ ನಮ್ಮವರು ಗುರ್ತು ಮಾಡಿದ್ದಾರೆ.
ಈ ಮತ್ತು ಆಂದೋಲನ ಕೆಲಸ ಮಾಡಿ. ಲಕ್ಷ ಇದೆ ಸರ್, 2 ಪಾಯಿಂಟ್
ಅವೆಲ್ಲವನ್ನು ಕೂಡ ನಿಗದಿತ ಅಂದರೆ ಆದಷ್ಟು ಜಾಗ್ರತೆ ಆ ಪೌತಿ ಖಾತೆಗಳ ಒಂದು ಸಂಪೂರ್ಣ ಆಂದೋಲನ ಮಾಡಿ ಸಂಪೂರ್ಣ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆಂದೋಲನ ಮಾಡಿ. ಎಸ್.
ಹೃದಯಾಘಾತ ಸಂಬಂಧಪಟ್ಟಂತೆ ಹಾಸನ.